ಅಭಿನವ ಪಂಪನೆಂದು ಪ್ರಸಿದ್ಧನಾಗಿರುವ ನಾಗಚಂದ್ರ ರಚಿಸಿರುವ ಕದಡಿದ ಸಲಿಲಂ ತಿಳಿವಂದದೆ ಪ್ರಸ್ತುತ ಕಾವ್ಯಭಾಗವು ರಾವಣನ ಮನ ಪರಿವರ್ತನೆಯ ಕುರಿತ ಸಂದರ್ಭವನ್ನು ವಿವರಿಸುತ್ತದೆ. ಇದನ್ನು ರಾಮಚಂದ್ರ ಚರಿತ ಪುರಾಣದ ಹದಿನಾಲ್ಕನೆಯ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ. ಇದೊಂದು ಜೈನ ಕೃತಿಯಾಗಿದ್ದು ವಾಲ್ಮೀಕಿ ರಾಮಾಯಣಕ್ಕೂ ಪಂಪ ರಾಮಾಯಣಕ್ಕೂ ಪ್ರಮುಖವಾದ ವ್ಯತ್ಯಾಸವಿರುವುದು ಕೇವಲ ರಾವಣನ ಪಾತ್ರದಲ್ಲಿ. ಮೂಲತಃ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದ್ದ ರಾವಣ ವಿಧಿಗೆ ವಶನಾಗಿ ಸೀತೆಯನ್ನು ಅಪಹರಿಸುತ್ತಾನೆ. ಮುಂದೆ ರಾಮಸೈನ್ಯ ಲಂಕೆಯನ್ನು ಮುತ್ತುತ್ತದೆ. ರಾವಣ ರಾಮನೊಂದಿಗೆ ವಿಜಯಕ್ಕಾಗಿ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಲು ಜಿನಾಲಯದಲ್ಲಿ ಅನನ್ಯ ಭಕ್ತಿಯಿಂದ ಪೂಜಾಮಗ್ನನಾಗಿರುತ್ತಾನೆ. ಇಲ್ಲಿಂದ ಪ್ರಸ್ತುತ ಪದ್ಯಭಾಗ ಆರಂಭವಾಗುತ್ತದೆ. ರಾವಣನು ಚಂಚಲ ಚಿತ್ತವಾದ ಮನಸ್ಸನ್ನು ನಿಗ್ರಹಿಸಿ ಧ್ರುವ ಮಂಡಲದಂತೆ ನಿಶ್ಚಲವಾಗಿಸಿಕೊಂಡು ದಿವ್ಯ ಮಂತ್ರಗಳಿಂದ ವಿದ್ಯೆಯ ಸಿದ್ಧಿಯನ್ನು ಸಾಧಿಸುತ್ತಾನೆ. ಮುಂಗಾರಿನ ಆವೇಶ ಆರ್ಭಟಗಳಂತೆ ಯಮಧರ್ಮನೇ ಮಾತನಾಡುತ್ತಿರುವಂತೆ ಬಹುರೂಪಿಣಿ ವಿದ್ಯಾ ಪ್ರತ್ಯಕ್ಷವಾಗಿ ರಾವಣನ ಎದುರು ಕೈ ಹರಡಿ ನಿಂತು ಆಜ್ಞೆಯನ್ನು ಹೇಳು ಎಂದಿತು. ಅಂತೂ ರಾವಣನ ತಪಸ್ಸನ್ನು ಮೆಚ್ಚಿ ರಾವಣನ ಎದುರಿಗೆ ಪ್ರತ್ಯಕ್ಷವಾದ ವಿದ್ಯಾದೇವತೆ ಚಕ್ರಧಾರಿಯಾದ ಲಕ್ಷ್ಮಣನನ್ನು ಹಾಗೂ ಚರಮದೇಹಧಾರಿಯಾದ ಶ್ರೀ ರಾಮಸ್ವಾಮಿಯನ್ನು ಬಿಟ್ಟು ಉಳಿದವರನ್ನು ಜೀವಸಹಿತ ಬಿಡುವುದಿಲ್ಲ ಎಂದಿತು. ಆಗ ರಾವಣನು ಉಳಿದವರ ನಾಶದಿಂದ ನನಗೇನು ಪ್ರಯೋಜನ ಎಂದು ಬಹುರೂಪಿಣಿ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿಜಿನ ಭವನವನ್ನು ಮೂರು ಸಲ ಪ್ರದಕ್ಷಿಣೆ ಮಾಡಿ ಬಹುರೂಪಿಣಿ ವಿದ್ಯಾದೇವತೆಯನ್ನು ಒಲಿಸಿಕೊಂಡು ಹೊರ ಬರುವಷ್ಟರಲ್ಲಿ ಅಂಗಾದಿಗಳು ಸ್ತ್ರೀಯರಿಗೆ ಹಿಂಸೆ ಕೊಟ್ಟು ಅಲ್ಲಿಂದ ಹೊರಟು ತಮ್ಮ ಬೀಡನ್ನು ಸೇರಿದ್ದರು. ಬಹುರೂಪಿಣಿ ವಿದ್ಯಾದೇವತೆಯನ್ನು ಒಲಿಸಿಕೊಂಡ ನಂತರ ಇತ್ತ ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನು ನಿಂದಿಸಿ ಕಾಡಿದವರನ್ನು ಆ ಸೊಕ್ಕಿದ ಅಂಗಾರು ಯಾರಿದ್ದಾರೆ, ನನ್ನನ್ನು ಯುದ್ಧದಲ್ಲಿ ಎದುರಿಸುವವರು ಯಾರೂ ಇಲ್ಲ ಎಂದು ತನ್ನ ಭುಜಗಳನ್ನು ನೋಡಿಕೊಂಡನು. ಆಗ ಅವನಿಗೆ ಸೀತೆಯ ತಾವರೆಯಂತಹ ಮುಖವನ್ನು ಕಾಣಬೇಕೆಂದು ಆಸೆ ಉಂಟಾಯಿತು. ವಿಶೇಷ ಕಾತರನಾಗಿ ಪುಷ್ಪ ಬಾಣಗಳಿಲ್ಲದ ಮನ್ಮಥನಂತೆ ಪ್ರಮದವನಕ್ಕೆ ಸೀತೆಯನ್ನು ನೋಡಲು ಬಂದನು.
ಆ ರೀತಿಯಾಗಿ ರಾವಣನು ಇದ್ದಕ್ಕಿದ್ದಂತೆ ಪ್ರಮದವನಕ್ಕೆ ಬರುತ್ತಿರುವ ಪೌರುಷದ ಬೆಡಗನ್ನು ಅಲ್ಲಿದ್ದಂತಹ ರಾಕ್ಷಸ ಸ್ತ್ರೀಯರು ಸೀತಾದೇವಿಗೆ ತೋರಿದರು. ತನ್ನ ಕಡೆಗೆ ಬರುತ್ತಿರುವ ರಾವಣನನ್ನು ಕಂಡ ಸೀತಾದೇವಿಗೆ ರಾವಣನ ರೂಪವು ತೃಣ ಸಮಾನವೆನಿಸಿತು. ಆದ್ದರಿಂದ ಕವಿಯು ಸೀತೆಯನ್ನು ಪತಿಭಕ್ತಿಯಲ್ಲಿ ಸೀತೆಗೆ ಸರಿಸಮಾನರಾದ ಸ್ತ್ರೀಯರು ಯಾರಿದ್ದಾರೆ, ಇಂತಹ ಪುಣ್ಯವತಿಯರು ಯಾರೂ ಇಲ್ಲ ಎಂದು ಹೇಳಿ ರಾವಣನ ರೂಪವನ್ನು ತೃಣವಾಗಿ ಕಂಡ ಸೀತೆಯನ್ನು ಹೊಗಳಿದ್ದಾರೆ. ರಾವಣನು ಬರುತ್ತಿರುವುದನ್ನು ಕಂಡ ಸೀತೆಯು ಅವನ ರೂಪವನ್ನು ಹುಲ್ಲಿಗೆ ಹೋಲಿಸಿ ನಂತರ ರಾಮ ಲಕ್ಷ್ಮಣರಿಗೆ ಸಂಬಂಧಿಸಿದಂತಹ ಯಾವ ಕೆಟ್ಟ ವಾರ್ತೆಯನ್ನು ಇವನಿಂದ ನಾನು ಕೇಳಬೇಕಾಗಿದೆಯೋ ಏನೋ ಎಂದು ತಾವರೆಯಂತಹ ಮುಖವುಳ್ಳ ಆಕೆ ದಶಾನನ ರಾವಣನ ಆಗಮನದಿಂದ ತಲ್ಲಣಗೊಂಡಳು. ರಾಮ ಲಕ್ಷ್ಮಣರ ಕ್ಷೇಮಕ್ಕಾಗಿ ಕಾತರಿಸುವ ಸೀತೆಯ ಮನೋಭಾವನೆಯನ್ನು ಇಲ್ಲಿ ಕಾಣಬಹುದು. ಆತಂಕಗೊಂಡಿದ್ದ ಸೀತೆಯ ಸಮೀಪಕ್ಕೆ ಬಂದ ರಾವಣನು ಹೀಗೆಂದನು: ಏಕಕಾಲದಲ್ಲಿ ಬಹುರೂಪಗಳನ್ನು ತಾಳಬಲ್ಲ ಬಹುರೂಪಿಣಿ ವಿದ್ಯೆ ನನ್ನ ಕೈವಶವಾಗಿದೆ. ಇನ್ನು ನನ್ನನ್ನು ಎದುರಿಸುವಂತಹ ಶತ್ರು ಪಕ್ಷವಿಲ್ಲ. ಆದ್ದರಿಂದ ನಿನ್ನ ನೆಚ್ಚಿನ ರಾಮನನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ನನ್ನ ಸಾಮ್ರಾಜ್ಯದ ಸುಖವನ್ನು ಅನುಭವಿಸು ಎಂದನು. ಇದರಿಂದ ಸೀತೆಯ ಮನದಲ್ಲಿ ಮತ್ತಷ್ಟು ಆತಂಕ ಹೆಚ್ಚಾಯಿತು. ಆಗ ರಾವಣನನ್ನು ಕುರಿತು ಸೀತೆ, ಎಲೈ ರಾವಣನೇ, ನನ್ನ ಮೇಲೆ ಕರುಣೆ ತೋರುವುದಾದರೆ ರಾಮ ಲಕ್ಷ್ಮಣರ ಆಯಸ್ಸು ಮತ್ತು ಪ್ರಾಣ ಇರುವವರೆಗೂ ನನ್ನ ಬಳಿಗೆ ಬರಬೇಡ ಎಂದು ಹೇಳಿ ಮೂರ್ಛೆ ಹೋಗಿ ಭೂಮಿಗೆ ಬಿದ್ದಳು. ರಾಮ ಲಕ್ಷ್ಮಣರ ಮೇಲಿನ ಪ್ರೀತಿ ಇಲ್ಲಿ ವ್ಯಕ್ತವಾಗಿದೆ. ಸೀತೆಯು ಮೂರ್ಛಿತಳಾಗಿ ಭೂಮಿಗೆ ಬಿದ್ದುದನ್ನು ನೋಡಿ ರಾವಣನಲ್ಲಿ ಅಪಾರವಾದ ಕರುಣೆ ಮತ್ತು ಅನುಕಂಪ ಭಾವಗಳು ಹುಟ್ಟುತ್ತವೆ. ಆಗ ರಾವಣನು, ಛೆ, ತನ್ನ ಕರ್ಮಧೀನದ ಫಲವಾಗಿ ಇಂತಹ ಪಾಪದ ಕೆಲಸವನ್ನು ಮಾಡಿಬಿಟ್ಟೆನು ಎಂದು ತನ್ನನ್ನು ತಾನು ನಿಂದಿಸಿಕೊಂಡನು. ರಾವಣನಿಗೆ ತನ್ನ ಪಾಪದ ಪ್ರಜ್ಞೆ ಅರಿವಾಗುವುದನ್ನು ಇಲ್ಲಿ ಕಾಣಬಹುದು. ಸೀತೆಯ ವಿಚಾರದಲ್ಲಿ ಇಲ್ಲಿಯ ತನಕ ರಾವಣನ ಮನಸ್ಸು ಕದಡಿದ ಕೊಳದಂತಾಗಿತ್ತು. ಆದರೆ ಈಗ ಅವಳ ಬಗ್ಗೆ ಮೋಹ ದೂರಾಗಿ ಕರುಣೆ ಅನುಕಂಪಗಳು ಹುಟ್ಟಿ ಕದಡಿದ ನೀರು ತನಗೆ ತಾನೇ ಹೇಗೆ ತಿಳಿಯಾಗುತ್ತದೆಯೋ ಹಾಗೆ ರಾವಣನ ಮನಸ್ಸು ತಿಳಿಗೊಂಡು ಸೀತೆಯ ವಿಚಾರದಲ್ಲಿ ವೈರಾಗ್ಯ ಹುಟ್ಟಿತು. ಇದನ್ನು ಕವಿಯು ಉತ್ತಮರಲ್ಲಿ ಮಾತ್ರವೇ ಸ್ಥಿರ ಪ್ರೀತಿ ಹುಟ್ಟುತ್ತದೆ, ಆದ್ದರಿಂದ ರಾವಣನಲ್ಲಿ ಶಾಶ್ವತವಾದ ಸ್ಥಿರ ಪ್ರೀತಿ ಉದಯಿಸಿರುವುದರಿಂದ ರಾವಣನು ಕೂಡ ಒಳ್ಳೆಯವನು, ಉತ್ತಮನು ಎಂದಿದ್ದಾರೆ.
ರಾವಣನು ಸೀತೆಯ ಮೇಲಿನ ವ್ಯಾಮೋಹದಿಂದ ಬಿಡುಗಡೆಗೊಂಡ ಈ ಸಮಯವನ್ನು ಕವಿ ಮತ್ತಷ್ಟು ವರ್ಣಿಸುತ್ತಾ, ಸೂರ್ಯನು ತನಗೆ ಹತ್ತಿದ ಸಂಧ್ಯಾರಾಗದಿಂದ ಬಿಡಿಸಿಕೊಳ್ಳುವುದಿಲ್ಲವೇ, ಅದೇ ರೀತಿ ರಾವಣನು ತನಗೆ ಸೀತೆಯ ಬಗೆಗೆ ಇದ್ದ ವ್ಯಾಮೋಹದಿಂದ ಬಿಡಿಸಿಕೊಂಡನು ಎಂದು ಕವಿ ವಿವರಿಸಿದ್ದಾರೆ. ರಾವಣನು ತನಗೆ ಹತ್ತಿರ ಅಪಕೀರ್ತಿಯಿಂದ ಮುಕ್ತನಾಗಿದ್ದಾನೆ. ರಾವಣನು ತನಗೆ ಹತ್ತಿದ ಅಪಕೀರ್ತಿಯಿಂದ ಮುಕ್ತನಾಗಿದ್ದಾನೆ. ಹೀಗೆ ರಾವಣನ ಮನದಲ್ಲಿ ಮೂಡಿದ ಕಾರುಣ್ಯರಸವು ಹಾಗೂ ಸೀತೆಯ ಬಗೆಗಿನ ಅನುರಕ್ತಿಯನ್ನು ತೊಡೆದು ಹಾಕಲು ತನ್ನ ಸ್ವಭಾವದಂತೆಯೇ ತನ್ನ ಆಪ್ತವರ್ಗಕ್ಕೆ ಈ ರೀತಿಯಾಗಿ ನುಡಿದನು. ರಾವಣನು ತನ್ನ ಆಪ್ತವರ್ಗದವರನ್ನು ಕುರಿತು, ಸೀತೆಯು ತನ್ನ ನಿಶ್ಚಲ ಗುಣದಿಂದ ಅಥವಾ ಗುಣದ ಪರಿಪಾಲನೆಗಾಗಿ ನನ್ನ ಬಗ್ಗೆ ಮನಸ್ಸು ಮಾಡಲಿಲ್ಲ. ನನ್ನ ದಿವ್ಯ ಭೂಷಣಗಳನ್ನು, ಕೇಚರ ರಾಜ್ಯವನ್ನು ತೃಣ ಸಮಾನವಾಗಿ ಕಂಡಳು. ಈ ಮಹಾಸತಿ ಪೌರುಷ ಪ್ರಣಯ ಪ್ರಣಯಿಯಾದ ನಾನು ತಿಳಿದು ತಿಳಿದು ನನ್ನ ಪಾಪ ಕಾರ್ಯದಿಂದ ಹೀಗೆ ಗುಣಹಾನಿಯಾಗುವುದನ್ನು ಅಪೇಕ್ಷಿಸುವುದು ಸರಿಯಲ್ಲ ಎಂದನು. ರಾವಣನ ಈ ಮಾತುಗಳಲ್ಲಿ ಅವನ ಮನ ಪರಿವರ್ತನೆಯನ್ನು ಕಾಣಬಹುದು. ರಾವಣನ ಮನ ಪರಿವರ್ತನೆಯ ಮಾತುಗಳನ್ನು ಮುಂದುವರಿಸುತ್ತಾ, ಸೀತೆ ಮತ್ತು ರಾಮ ಇಬ್ಬರು ಪ್ರಾಣಪ್ರಿಯರು. ಸಕಾರಣವಿಲ್ಲದೆ ನನ್ನ ಕರ್ಮವಶದ ನೆಪದಿಂದ ಕಾಮವ್ಯಾಮೋಹದಿಂದ ಇವರನ್ನು ಅಗಲಿಸಿದೆನು. ಅವಿವೇಕಿಯಾದ ನಾನು ನನ್ನ ಕುಲದ ಹಿರಿಮೆ ನಾಶವಾಗುವಂತೆ ಮಾಡಿಬಿಟ್ಟೆನು ಎಂದು ರಾವಣನು ಪಶ್ಚಾತ್ತಾಪ ಪಟ್ಟಿದ್ದಾನೆ. ಇಲ್ಲಿಯೂ ಕೂಡ ರಾವಣನ ಪಶ್ಚಾತ್ತಾಪದ ನುಡಿಗಳು ಮುಂದುವರೆದಿದೆ. ಕಾಮವ್ಯಾಮೋಹದಿಂದ ನಾನು ಮಾನಿನಿ ಹೆಣ್ಣನ್ನು ರಾಮನಿಂದ ಬೇರ್ಪಡಿಸಿ ತಂದುಬಿಟ್ಟೆ. ಇದರಿಂದ ಕೆಟ್ಟ ಗೆಲುವಿನ ಶಬ್ದ ಎಲ್ಲೆಡೆ ತುಂಬಿಕೊಂಡಿದೆ. ನನ್ನ ಹೆಸರಿಗೆ ನಾನೇ ಕಳಂಕ ತಂದುಕೊಂಡೆ ಎಂದು ಪಶ್ಚಾತ್ತಾಪ ಪಡುತ್ತಾನೆ. ತನ್ನ ತಮ್ಮನಾದ ವಿಭೀಷಣನ ಮಾತುಗಳನ್ನು ನೆನೆಯುತ್ತಾ, ಈ ಮೊದಲೇ ನನ್ನ ಸಹೋದರನಾದ ವಿಭೀಷಣನು ಬಂದು ನನಗೆ ಹಿತವಚನವನ್ನು ನುಡಿದ. ಆದರೆ ನಾನು ಒಡಹುಟ್ಟಿದವನನ್ನು, ವಿನಯವಂತನಾದ ಅವನನ್ನು ಗದರಿ ಗರ್ಜಿಸಿ ದೂರ ಮಾಡಿಕೊಂಡೆನು ಎಂದು ದುರ್ವ್ಯಸನಿ ನಾನು ಎಂಬ ಪಾಪ ಪ್ರಜ್ಞೆ ರಾವಣನನ್ನು ಆವರಿಸಿತು. ಯಾವುದೇ ವ್ಯಸನಿಯಾದವನು ಇತರರ ಹಿತನುಡಿಗಳನ್ನು ಚಿಂತಿಸುವುದಿಲ್ಲ, ತಾನೂ ಕೂಡ ಇದೇ ರೀತಿ ನಡೆದುಕೊಂಡೆನಲ್ಲ ಎಂದು ರಾವಣ ಚಿಂತಿಸುವನು. ರಾವಣನ ಆತ್ಮವಿಮರ್ಶೆ ಇಲ್ಲಿದೆ. ಕಾಮಾಸಕ್ತನಾದವನಿಗೆ ಯಾವುದರ ಪರಿವೆಯೂ ಇರುವುದಿಲ್ಲ ಎಂದು ಹೇಳುತ್ತಾ, ಕೀರ್ತಿಗೆ ಮಸಿ ಹತ್ತುವುದಾಗಲಿ, ಸೋಲುಂಟುವುದಾಗಲಿ, ಮನಸ್ಸಿನ ಕೇಡಾಗಲಿ, ದೂರ ಸರಿದ ಸಂಗತಿಯಾಗಲಿ, ಗೆಳೆಯರಿಗಾದ ಬೇಸರವಾಗಲಿ, ಜನರಿಂದ ಬರುವ ಅಪವಾದವಾಗಲಿ ಯಾವುದು ತಿಳಿಯುವುದಿಲ್ಲ ಎಂದು ಕವಿ ಹೇಳಿದ್ದಾನೆ. ಈ ರೀತಿ ಉದ್ವೇಗಪರನಾಗಿ ರಾವಣನು ತನ್ನ ಮನದಲ್ಲಿ ಮುಂದಿನಂತೆ ಹೇಳಿಕೊಂಡನು.
ಸೀತೆಯನ್ನು ರಾಮನಿಗೊಪ್ಪಿಸುವ ರಾವಣನ ನಿರ್ಧಾರ ಈ ಪದ್ಯದಲ್ಲಿದೆ. ತನ್ನ ತಪ್ಪಿನ ಅರಿವಾಗಿ ರಾವಣನು ಸೀತೆಯನ್ನು ಕರೆದೊಯ್ದು ಈಗಲೇ ರಾಮನಿಗೆ ಒಪ್ಪಿಸಿದರೆ ಇದುವರೆಗಿನ ನನ್ನ ಪರಾಕ್ರಮ, ಅಧಿಕ ಸಾಮರ್ಥ್ಯ, ಬಿರುದುಗಳು, ವೀರತನ ವ್ಯರ್ಥವಾಗುತ್ತದೆ. ಹಾಗಾಗಬಾರದು. ಆದ್ದರಿಂದ ನನ್ನ ಬಾಹುಬಲದಿಂದ ಎಲ್ಲರೂ ನನ್ನ ಪರಾಕ್ರಮ ಹೊಗಳುವಂತೆ ಯುದ್ಧ ಮಾಡಿ ರಾಮ ಲಕ್ಷ್ಮಣರನ್ನು ಸೋಲಿಸಿ ಸೆರೆಹಿಡಿದು ತಂದು ಸೀತೆಯನ್ನು ರಾಮನಿಗೆ ಒಪ್ಪಿಸುವೆನು ಎಂದು ನಿಶ್ಚಯಿಸಿದನು. ಒಟ್ಟಾರೆ ರಾವಣನಲ್ಲಿಯೂ ಕೂಡ ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣಗಳು ಉದಯಿಸಿದ್ದರಿಂದ ರಾವಣನು ಒಳ್ಳೆಯವನು ಎಂಬ ನಿಲುವನ್ನು ಕವಿಗಳು ವ್ಯಕ್ತಪಡಿಸಿದ್ದಾರೆ.